ಬಿಟ್ಟರೆ ಓಡೋಗ್ತಾ ಇರ್ತೀನಿ ನನಗೆ. ಏನಕ್ಕೆ ಅಂದರೆ ಆಂಧ್ರ ಡಬ್ಬಿಂಗ್ ನಡೀತಾ ಇದೆ, ಸೊ ಮಲಯಾಳಂ ಕೇರಳ ಡಬ್ಬಿಂಗ್ ನಡೀತಾ ಇದೆ. ಇನ್ನೆರಡು ಕಂಪ್ಲೀಟ್ ಆಗ್ಬೇಕು. ಕಂಪ್ಲೀಟ್ ಆದರೆ ನನಗೆ ಆ ಇದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸಾಂಗ್ ರಿಲೀಸು ನಂದು. ಸೊ ಈ ಓಡಾಡ್ತಲ್ಲಿದ್ದೀನಿ, ಆಯಿತಾ?
ಸರ್, ಕೆ ಡಿ ಏನು ಅಪ್ಡೇಟ್ ಇದೆ ಸರ್ ಈಗ?
ಹೇಳ್ತೀನಿ, ಕರಿತೀನಿ ನಿಮ್ಗೆ. ನಿಮ್ಗೆ ಹೇಳ್ದೆ ಇನ್ನೇನು ಮಾಡ್ತೀನಿ ನಾನು?
ಕುತೂಹಲ ಇದೆ.
ಏನಿಲ್ಲ, ಲೈಫ್ ಟುಡೇ ಇದು, ಓನ್ಲಿ ಟುಡೇ, ಲೈಫ್ ಟುಡೇ ಅಷ್ಟೇ.
ಸರ್, ಸಿಕ್ಕಾಪಟ್ಟೆ ಡಿಲೇ,
ಸರ್, ಡೇಟ್ ಏನಾದ್ರು ಫಿಕ್ಸ್ ಅನ್ಕೊಂಡಿದ್ದೀರಾ ಸರ್
ತುಂಬಾ
ತುಂಬಾ ಡಿಲೇ.
ಅಥವಾ?
ನಾವು ಇವಾಗ ಅವಾಗಿಂದ ಮಾತಾಡ್ಸ್ಕೊಂಡ್ ಬಂದಿದೀವಿ ಸರ್, ಬಂದೇ ಬರ್ತೀನಿ ಬಂದೇ ಬರ್ತೀನಿ.
ಡಿಲೇ ಆಗ್ತಿದೆ ಸರ್.
ಇಲ್ಲ ಮಗ, ಏನು ಗೊತ್ತಾ ಪ್ರಾಬ್ಲಮ್ ಏನಂತಂದರೆ, ಜಾಬ್ ಕೆಲಸ ಒಂದು ಏನದು ಶೂಟಿಂಗ್ ಮಾಡೋದು ನನಗೆ ಈಸಿ ಕೆಲಸ. ಅದಾದಮೇಲೆ ವರ್ಕ್ ಇದೆಯಲ್ಲ, ಅದು ಸ್ವಲ್ಪ ಇದು. ಮ್ಯೂಸಿಕ್ಕು ಅಷ್ಟೇ ಮಾ ಮುಗಿಸಿದ್ವಿ ನಾವು, ತೊಗೊಂಡೋಗಿ ಯುರೋಪಲ್ಲಿ ಮಾಡಿದ್ವಿ, ಮ್ಯೂಸಿಕ್ ಎಲ್ಲ ಮಾಡಿಬಿಟ್ವಿ.
ಬಟ್ ಇವಾಗ ನೀವು ರೆಡಿ ಆದ್ರೂ ನಿಮ್ಗೆ ತುಂಬಾ ಇದೆಯಲ್ಲ ಸರ್, ಈಗ ಎಲ್ಲ ಬ್ಯಾಕ್ ಟು ಬ್ಯಾಕ್ ದೊಡ್ಡ ದೊಡ್ಡ ಸಿನಿಮಾಗಳು.
ಸರ್, ಕನ್ನಡ ಸಿನಿಮಾಗಳಿಗೆ ಸರ್
ಇರಲಿ, ನಾವು ಯಾವಾಗ ಗ್ಯಾಪಲ್ಲಿ ಬರುವ.
ಸರ್ ಕನ್ನಡ ಸಿನಿಮಾಗಳು ದೊಡ್ಡ ಸರ್
ಬರ್ತೀರಾ ಸರ್ ಇದು ಈ ವರ್ಷದಲ್ಲೇ ಬರ್ತೀರಾ ಸರ್?
ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷನೇ ಲಾಂಚ್ ಮಾಡಿ. ದೀಪಾವಳಿ ಬರ್ತೀನಿ ಬರ್ರ, ತಲೆ ಕೆಡ್ಸ್ಕೊಬೇಡಿಲೇ ಮಕ್ಳ.
ಸರ್ ಕನ್ನಡ ಸಿನಿಮಾಗಳಿಗೆ ಮೇಜರ್ ಆಗಿ ಹೊಡ್ತಾ ಬೀಳ್ತಾ
ಇಲ್ಲ ಮಗನೇ, ಆ ಆ ಥರ ವಿ ಎಫ್ ಎಕ್ಸು ನೀವು ಹೆಂಗೆ ಮಾಡ್ತೀರಿ ಡಿಪೆಂಡ್ ಆನ್ ನಿಮ್ಮ ಮೇಲೆ ಡಿಪೆಂಡ್ ಅದು.
ಕ್ವಾಲಿಟಿ. ಹೌದು.
ಅಂದರೆ ಕಂಪ್ನಿಗಳು ಹೆಂಗೆ ಕೊಡ್ತೀರಾ ಅನ್ನೋದು, ಆಮೇಲೆ ಡೈರೆಕ್ಟರ್ಗಳ ಮೇಲೆ ಡಿಪೆಂಡು. ಸೊ ಈಗ ಕೆ ಡಿ ತಗೊಂಡ್ರೆ one hour thirty seven minutes ಇದೆ ಸಿ ಜಿ.
ಹಾಂ.
ಯಾಕಂದರೆ ಕ್ರಿಯೇಟ್ ಓಲ್ಡ್ ಸಿಟಿ ಕ್ರಿಯೇಟ್ ಅಲ್ಲ, ಅದು ನನ್ನ ಕಂಪ್ನಿನೇ ಮಾಡ್ತಿದೆ. ಎಂಟೇರು ಒಂಬತ್ತು ಟೀಮ್ ಇಟ್ಬಿಟ್ಟು ನನ್ನ ಕಂಪ್ನಿನೇ ಮಾಡ್ತಿದ್ವಿ. ಸೊ ನಮ್ಮದೆಲ್ಲ ಮುಗಿದಿದೆ ಆಲ್ರೆಡಿ ಕಂಪ್ಲೀಟ್. ಅಂದರೆ ನಿಂಗೆ depend on so as a director ಮತ್ತು ಇವ್ರಿಗೆ ಯಾವ ಕಂಪ್ನಿ ಕೆಲಸ ಮಾಡ್ತಾರೆ, ಡೈಲಿ ನಮಗೆ ಟಚಲ್ಲಿ ಇರಬೇಕು, ಡೈಲಿ ವರ್ಕ್ ಮಾಡೋದು ಗೊತ್ತಾಗ ಗೊತ್ತಾಗಬೇಕು. ಸೊ ಅದು ಡಿಪೆಂಡ್ ಆನ್ ಡೈರೆಕ್ಟರ್ಸ್ ಕೇಳ್ಕಂದ, not like any producers ಆಗಲಿ ಬೇರೆ ಯಾರೋ ಕಂಪ್ನಿಗಳಾಗಲಿ ಹೊಣೆಗಾರರಲ್ಲ, ಅದು ಡೈರೆಕ್ಟ್ರು. ಸೊ ನೀನೇನು ಮಾಡಿರ್ತೀಯ, ಅದು ನಿನಗೇನು ಬೇಕು ಅನ್ನೋದು ಕುಂತ್ಕೊಂಡು ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳೋದೇ ಅವ್ನ ಇಷ್ಟ. ಅದು ಅದರಿಂದ ಲೇಟ್ ಆಗೇ ಆಗುತ್ತೆ. ಕಂಪ್ನಿಗಳ ಪ್ರಾಬ್ಲಮ್ ಅಲ್ಲ ಮಗ. ಯಾಕೆ ನಾನು ಮಾಡಿದ್ದೀನಲ್ಲ, ನಾನು ಕಾಲದಿಂದನೂ ಮಾಡ್ಕೊಂಡಿದ್ದೀನಿ ಗ್ರಾಫಿಕ್ಸ್, ನನ್ನ ಟೈಮಿಗೆ ಕೊಟ್ಟಿದ್ದಾರೆ.
ಹೌದು ಹೌದು.
ಬಟ್ ಗ್ರಾಫಿಕ್ಸ್ ಅವ್ರು ಏನು ಮಾಡ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಕೊಡ್ತಾರೆ. ಯಾಕೆಂದರೆ ಕರೆಕ್ಷನ್ಸ್ ಹೇಳಲ್ಲ ಅಂತ, ಕರೆಕ್ಷನ್ಸ್ ಹೇಳಿದೆ ಪಟ್ಟನ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಉಗಿಸ್ಕೊಳ್ಳೋದು ನಾವು ತಾನೇ ಅವಾಗ. ಸೊ ಅದಕ್ಕೆ ನಾವೇನು ಮಾಡ್ಬಿಡ್ತೀವಿ ಇವಾಗ, ಈ ಲ್ಯಾಪ್ಟಾಪಲ್ಲಿ ತೋರಿಸೋದು ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ಲ್ಯಾಪ್ಟಾಪಲ್ಲಿ ತೋರಿಸೋದವೆಲ್ಲ ಅಲ್ಲಿ ಸ್ಕ್ರೀನ್ ಮೇಲೆ ಹಾಕಿ, ನೀವೇನು ಕ್ರಿಯೇಟ್ ಮಾಡ್ತೀರಾ ಸ್ಕ್ರೀನ್ ಮೇಲೆ ಹಾಕಿ, ಸಿನಿಮಾ ಜನ ಥಿಯೇಟ್ರಲ್ಲಿ ಏನು ನೋಡ್ತಾರೆ ಆ ಥರ ನಮಗೆ ತೋರಿಸಿ ಸ್ವಾಮಿ, ಅಲ್ಲಿ ಕರೆಕ್ಷನ್ಸ್ ಹೇಳ್ತೀವಿ. Then ಅದಾದ್ಮೇಲೆ ಮತ್ತೆ ಕರೆಕ್ಷನ್ಸ್ ಮಾಡಿ ಸಿನಿಮಾ ಥಿಯೇಟ್ರಿಗೆ ತಂದು ಹಾಕಿ. ಅಲ್ಲಿವರೆಗೂ ನಾವು ಒಪ್ಪೋದೇ ಇಲ್ಲ. ಅದಕ್ಕೆ ನಾನೇ ಕಂಪ್ನಿ ಮಾಡ್ಬಿಟ್ಟಿದ್ದೀನಿ, Prem ಫಿನಿಕ್ಸ್ ಅಂದ್ಬಿಟ್ಟು ನಂದೇ ಗ್ರಾಫಿಕ್ಸ್ ಕಂಪ್ನಿ, ನಾನೇ ಮಾಡಿ ನಾನೇ ಮಾಡಿದ್ದು.
ಸರ್, ಒಂದೂವರೆ ಗಂಟೆ ಗ್ರಾಫಿಕ್ಸ್ ಅಂದರೆ ವಿ ಎಫ್ ಎಕ್ಸ್ ಅಂತಂದರೆ ಯಾವ ಮಟ್ಟಿಗೆ ಟೈಮ್ ಬೇಕಾಗುತ್ತೆ ಸರ್?
ಆಯಿತು, ನಾನು ಒನ್ ಇಯರಿಂದ ಮಾಡ್ತಾಯಿದ್ದೀನಿ ಮಗ, ಒನ್ ಇಯರಿಂದ ಮಾಡ್ತೀನಿ, ಮುಗೀತು ನಂದು ಗ್ರಾಫಿಕ್ಸ್ ಎಲ್ಲ ಕಂಪ್ಲೀಟ್ ನಮ್ಮದು.
ಹ್ಞೂ.
ಏನು ಡಿ ಟಿ ಎಸ್ ಮಾಡಬೇಕು, ಡಿ ಟಿ ಎಸ್ ಕಳಿಸಿದ್ದೀವಿ, ಡಿ ಟಿ ಎಸ್ ವರ್ಕ್ start ಆಗುತ್ತೆ, one month D T S ಆಗುತ್ತೆ. So complete work
ಅಂದರೆ Deepavali fix ಆಗುತ್ತೆ.
hundred percent ಬರ್ತೀವಿ. ಈಗ ಅನೌನ್ಸ್ಮೆಂಟ್ ಮಾಡ್ತೀನಿ ನಿಮ್ಗೆ, ಹತ್ತು ಹನ್ನೊಂದನೇ ತಾರೀಕು ಮೇಲೆ ಅನೌನ್ಸ್ಮೆಂಟ್ ಮಾಡ್ತೀನಿ.